ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ಪರಿಚಯ ಆಯಿತಾ?
ಇಲ್ಲಲ್ಲ.
ಆಶ್ಚರ್ಯ.
ಆ.
ಆಚಾರ ಸುದ್ದಿ ಹೇಳಿಲ್ಲ ನಾವು, ಆಶ್ಚರ್ಯ ಅಂತ ಹೇಳಿ. ನಿಮಗೆ ಆಚಾರ್ಯ ಕಂಡ ಆಯ್ತಾ?
ಅದೆಂತ ಆಚಾರ್ಯ?
ಅದಕ್ಕೆ ಓ ಅಂದ್ರು ನೀವು. ಹಾಗಲ್ಲ ಸ್ವಾಮಿ, ಯಾಕೆ ಈ ವಿಷಯ? ಈ ಊರಿನಲ್ಲಿ ನನ್ನ ಪರಿಚಯದಿಂದ ಇರ್ತಾರ?
ಅಷ್ಟು ಏನು ಮಾಡುದು?
ಪ್ರತಿಯೊಬ್ಬರಿಗೂ ಗೊತ್ತುಂಟು. ಹೌದಪ್ಪ, ಎಲ್ಲಿವರೆಗೆ ಕೇಳಿದ್ರೆ ನಾವು ದಾರಿಯಲ್ಲಿ ಹೊರಟಾಗ ಒಂದು ಮರ ಬಾಗಿತ್ತು ಅಂತ ತಿಳ್ಕೊಳ್ಳಿ, ಬಾಗಿದ ಮರವು ನೆಟ್ಟಗಾಗ್ತದೆ.
ಅಷ್ಟು ನೀವು ನಿಕೃಷ್ಟವಾ?
ನಿಕೃಷ್ಟ ಅಲ್ಲ, ಗೌರವ ಕೊಡುದು ನಮಗೆ ಅಂತ.
ಗೌರವ.
ಹಾ, ಅಷ್ಟೇ ಅಲ್ಲ, ಹೋಗುವಾಗ ನಿಂತ ಮರವು ನಮ್ಮ ನೋಡಿದ ತಕ್ಷಣ ಬಾಗ್ತದೆ.
ಆಗುವುದಲ್ಲ.
ಅಷ್ಟು ಗೌರವ. ಅದು ಹೇಳಿ ಉಂಟು ಅಂತ. ಬಾಗ್ತದೆ ಹೇಳ್ತದೆ, ಬಾಗ್ತದೆ ಹೇಳ್ತದೆ, ಅಷ್ಟು ಗೌರವ. ಆಮೇಲೆ ಇಲ್ಲಿ ಮಹಾರಾಜರಲ್ವಾ ಕಂಸ.
ಕಂಸ.
ಅವ್ರು ಬೇರೆ ಅಲ್ಲ, ನಾವು ಬೇರೆ.
ಕೆಲಸ ಮಾತಾಡೋದು ನೀವು ಎಲ್ಲ ಒಟ್ಟು ನಾವು ಹೂ ಹಾಕುತ್ತಂದ್ರೆ ಎಲ್ಲ ಹೇಳ್ತಿರಲ್ಲ.
ಅಷ್ಟು ಹತ್ತಿರ ಇದ್ದವರು ಅಂತ.
ಅಂದ್ರೆ ಏನು?
ನಮ್ಮವ್ರಿಗೆ ಬಾರಿ ಹತ್ತಿರ.
ಯಾವ ನೆಲೆಯಲ್ಲಿ ಹೇಳ್ತಾ ಇದ್ದೀರಿ?
ನಾನು ಕೊಡ್ತಲ್ಲ, ಆಗ ಹತ್ತಿರ ಆಗ್ತದೆ.
ಹಾಗೆ ಮತ್ತೆ ಸಂಬಂಧದಲ್ಲ.
ಕೊಡುವುದೇ ಕೇಳಿ ಹುಡುಗಾಟಿಗೆಲ್ಲ ಸ್ವಾಮಿ ಕೇಳಿದಿರ ನೀವು? ರಾಜ ರಜತ.
ರಜಕ.
ಅಗಸ.
ಅಗಸ.
ಮಡಿವಾಳರು.
ಓಹೋ, ಮಡಿವಾಳ.
ಮಡಿವಾಳೆ. ಹಾಗೆ ಹೇಳಲಿಕ್ಕೆ ನಿಮ್ಮ ಮೂಗಲ್ಲಿ ಉದುರಿ ಬಿದ್ದವರು ನಾವು.
ಅಪ್ಪ ತಮಾಷೆ.
ಏನು ತಮಾಷೆ ಸ್ವಾಮಿ? ಮಡಿವಾಳರು.
ಮಡಿವಾಳ.
ಬೇಡಪ್ಪ, ಈಗ ಮಡಿವಾಳರಾಗಿ ಹೇಗೆ ನಾವು?
ಅಲ್ಲ, ಅದು ಹೇಗಂತ?
ಆಗ ಹೇಗೆ ಗೊತ್ತುಂಟಾ?
ಇತಿಹಾಸ ನಿಮ್ಗೆ ಗೊತ್ತಿರ್ಬೇಕು.
ಮೊದಲು ನಾವು ಮಡಿವಾಳರೆಲ್ಲ ಮಡಿವಾಡುವುದಿಲ್ಲ ಆಗಿತ್ತು. ದೊಡ್ಡ ಕಥೆಯೇ ಉಂಟು ಅದಕ್ಕೆ.
ಹೌದೇ?
ಒಂದಾನೊಂದು ಕಾಲದಲ್ಲಿ ನಮ್ಮ ಈಶ್ವರ ಇಲ್ವಾ?
ಯಾವ ನಮ್ಮ?
ಆ ನಿಮ್ಮ ಕೆಲಸವಲ್ಲ, ಪ್ರಭು ಪರಮೇಶ್ವರ.
ಓ, ಕೈಲಾಸವಾಸ.
ಆ ಈಶ್ವರ ಪಾರ್ವತಮ್ಮ.
ಪಾರ್ವತಿ ದೇವಿ.
ಆ ನಮ್ಗೆ ಅಮ್ಮ.
ಅಮ್ಮ.
ಅದು ಪಾರ್ವತಮ್ಮ. ಅವರಿಬ್ಬರು ಸೇರಿ ಭೂಲೋಕಕ್ಕೆ ಬಂದ್ರಂತೆ.
ಸೇರಿ.
ಹೀಗೆ ಬರುವಾಗ ಒಂದು ನದಿ ಹರಿಯುತ್ತಾ ಇತ್ತಂತೆ. ನೀರನ್ನು ಕಂಡ ಬಹಳ ಸಂತೋಷ ಆಯಿತು. ಅವರವರೆಲ್ಲ ಮಾತಾಡ್ಕೊಂಡು ಈ ನದಿಯಲ್ಲಿ ಸ್ನಾನ ಮಾಡಿ ಹೋಗುವ ಅಂತ.
ಹಾ ಹಾ
ಆ ಗಂಡ ಹೆಂಡತಿ ಇಬ್ರು ಸ್ನಾನ ಮಾಡಿ.
ಈಶ್ವರ ಪಾರ್ವತಿ ನದಿಯಲ್ಲಿ ಸ್ನಾನ.
ಸ್ನಾನ ಮಾಡಿ ಮೇಲೆ ಬಂದ್ರು. ಪಾರ್ವತಮ್ಮನ ಸೀರೆ ಒದ್ದೆ ಆಗಿತ್ತಲ್ಲ, ಅವ ಏನ್ ಮಾಡಿದ್ರು? ಒದ್ದೆಯಾದ ಸೀರೆಯನ್ನ ಅಲ್ಲೇ ಮಡಿ ಮಾಡಿ ಒಣಗಿಸಿದರು.
ಹಾ ಹಾ
ಬೇರೆ ಸೀರೆ ಉಟ್ಕೊಂಡು ಹಾಗೆ ಇಬ್ರು ಹೊರಟರು.
ಹೋಗಿ ಹೋಗಿ ಜಾತ್ರೆ ಇತ್ತು, ಜಾತ್ರೆ ನೋಡ್ಕೊಂಡು ಮತ್ತೆ ಹೋದ್ರು.
ಹಾ.
ಅವ್ರು ಹೋದ ಮೇಲೆ ಅಷ್ಟೇ ಹೊತ್ತಿಗೆ ನಮ್ಮ ಜಾತಿ ಹೆಂಗಸಲ್ಲಿ ಬಂತು.
ಆ ಸ್ಥಳಕ್ಕೆ ಬಟ್ಟೆ ತೊಳೆಯಲಿಕ್ಕ?
ಮಳೆ ಬದಿ ಬಟ್ಟೆ ತೊಳೆ ವಿಷಯ ಬೇಡ, ಹೊಳೆ ಬದಿ ಬಂತು.
ಅಡ್ಡಿಲ್ಲ.
ಹೀಗೊಂದು ನೋಡುವಾಗ ಒಂದು ಸೀರೆಯನ್ನು ಕಂಡಿತಂತೆ. ಎಷ್ಟು ಒಳ್ಳೆ ಸೀರೆ ಇದು, ಯಾರದ್ದು? ಆಚೆ ಈಚೆ ನೋಡ್ರೆ ಯಾರು ಇಲ್ಲ, ಬಹಳ ದೊಡ್ಡ ಸೀರೆ. ಅಂದ್ರೆ ಪಾರ್ವತಮ್ಮನಂತವಳಿಗೆ ಗೊತ್ತಿಲ್ಲ ಪಾಪ.
ಹಾ ಹಾ.
ಪಾರ್ವತಮ್ಮನಂತವ್ರ ಸೀರೆ ಆಗ್ಬೇಕಲ್ಲ, ದೊಡ್ಡವರಲ್ಲ ಅವರು.
ಅದೇ. ಬಣ್ಣ ಸೀರೆ ಅಲ್ಲ.
ಬಣ್ಣ ಸೀರೆ ಅದು ಕಂಡು ಸಂತೋಷ ಆಗಿ ಆ ಸೀರೆ ಹಿಡ್ಕೊಂಡು ಮನೆಗೆ ಹೊರಟು. ಸ್ವಲ್ಪ ಸಮಯ ನಂತರ ಅದೇ ಅವರು ನಮ್ಮ ಜಾತ್ರೆ ಆಯ್ತಂತೆ.
ಹಾ ಹಾ.
ಅದೇ ಹೊತ್ತಿಗೆ ಈ ಈಶ್ವರ ಪಾರ್ವತಿ ಅಲ್ಲಿಗೆ ಬಂದಿತ್ತು.
ಹಾ ಹಾ.
ಆ ಜಾತ್ರೆಗೆ ನಮ್ಮ ಜಾತಿ ಹೆಂಗಸು ಅದೇ ಸೀರೆ ಉಟ್ಕೊಂಡು ಹೋಗಿತ್ತು.
ಹಾ ಹಾ ಹಾ.
ಆ ಸೀರೆ ನೀ ಪಾರ್ವತಿ ನೋಡುತ್ತೇ ಇಲ್ವಾ? ತಲೆ ಬಿಸಿ ಆಯ್ತು ಅವಳಿಗೆ. ಅವತ್ತು ನಾನು ಅಲ್ಲಿ ಮಡಿ ಮಾಡಿದ ಸೀರೆಯನ್ನ ಇವ್ರು ಉಟ್ಕೊಂಡು ಬಂದಿದ್ದಲ್ಲ, ಸೊಕ್ಕೆ ಇವಳಿಗೆ ಮಾಡಿಸ್ತೇನೆ ಅಂತ ಆವತ್ತು ಶಾಪ ಕೊಟ್ಟಿದ್ದು. ಮಡಿ ಮಾಡಿದ ಸೀರೆ ಉಟ್ಕೊಂಡು ಬಂದೆಲ್ಲ, ಇವತ್ತಿಂದ ನೀವು ಮಡಿ ಮಾಡೋರಾಗಿ ಹೋಗಿ, ಮಡಿವಾಳರಾಗಿ ಹೋಗಿ ಅಂತ ಶಾಪ ಕೊಟ್ಟಿದ್ದು.
ಶಾಪ ಕೊಟ್ಟದ್ದಲ್ಲ.
ಆ ಶಾಪದಿಂದ ಅಲ್ಲಿಂದ ನಾವು ಮಡಿವಾಳರಾಗಿತ್ತು.
ನೀವೊಂಥರ ಶಾಪಗ್ರಸ್ತ ವಂಶ ಮಾರ್ರೆ.
ಆದ್ರೂ ನಾವು ಬುದ್ಧಿವಂತರೇ.
ಎಂತ?
ಅವ್ರು ಕೊಟ್ಟದ ಶಾಪ ಆದರೂ ನಾವು ವರವನ್ನಾಗಿಸಿಕೊಂಡವು.
ಹಾ.
ಅದೇ ಉದ್ಯೋಗ ನೋಡಿ ನಮಗೀಗ.
ಒಳ್ಳೆ ಸಂಪಾದನೆ ಅಲ್ಲ ಈಗ.
ಮಡಿ ಮಾಡುವುದೇ ಉದ್ಯೋಗ.
ಹೌದು ಮಾರ್ರೆ.
ಮತ್ತೆ ಹೌದಪ್ಪ. ಅರಸ ಎಷ್ಟಕ್ಷರ?
ಮೂರು.
ಅಗಸ ಎಷ್ಟಕ್ಷರ?
ಅಕ್ಷರ ಮೂರು.
ನಮ್ಮೂರಿಗೆ ಹತ್ರ ಅಲ್ಲೇ. ನಾವು ಒಂದು ಕಾಲದಲ್ಲಿ ಅರಸರೇ ಆಗಿದ್ದೆವು.
ಹೌದಾ?
ಏನು ಮಾಡ್ಬೇಕು?
ಹಾ.
ಕೆಳಗಡೆ ಆ ರ ಎನ್ನುವಂತ ಅಕ್ಷರ ಗೆದ್ದು ಬಿಟ್ಟು ಹೋಯ್ತು. ರ ಹೋಗಿ ಕ ಆಯ್ತು. ಅರಸ ಆಗ್ಬೇಕಂತ ಅಗಸ ಆಯ್ತು.
ಓ, ನಿಮ್ದು ವರ್ಗ ಬೇರೆ.
ಬೇರೆ. ಇನ್ನು ಕೇಳ್ತೀರಾ? ಮಹಾರಾಜರು ಕೂತ್ಕೊಳ್ಳೋದಲ್ಲಿ?
ಸಿಂಹಾಸನ.
ಸಿಂಹಾಸನದ ಮೇಲೆ. ನಾವು ಕೂತ್ಕೊಳ್ಳೋದಲ್ಲಿ?
ಏನೋ ವಾಲಿ ಬದಿ ಕಲ್ಲಲ್ಲ.
ಬೇಡ ಬೇಡ, ಶಿಲಾಸನ. ಅವ್ರದ್ದು ಸಿಂಹಾಸನ, ನಮ್ದು ಶಿಲಾಸನ. ಅವರ ಸಿಂಹಾಸನಕ್ಕಾದ್ರೂ ಕುತ್ತು ಬಂದೀತು.
ಹಾ.
ಬೇರೆ ರಾಜರು ಯಾರು ಹಾಕಿ ಅವ್ರು ಕೂತ್ಕೊಳ್ಬಹುದು. ಅದೇ ನಮ್ಮ ಶಿಲಾಸನಕ್ಕೆ ಯಾರು ಬರುವುದಿಲ್ಲ.
ಹೆಂಗ್ ಕಲ್ ಕೆಲಸ ಮಾಡೋದ್ರೆ ಬರ್ಬೇಕು.
ಕಲ್ಲು ಹೊಡೆದ್ರೆ ಕಲ್ಲು ಹೊಡೆದ್ರೆ ಬರುವುದಾ? ಅಲ್ಲ ಸ್ವಾಮಿ, ನಮ್ಮ ಜಾತಿಯವರೇ ಕೂತ್ಕೊಳ್ಬೇಕೆ ಬಿಟ್ರೆ ಬೇರೆಯವರು ಬರುವುದಿಲ್ಲ ಅಂತ.
ಅದು ವಿಷಯ ಗೊತ್ತು.
ಇಷ್ಟಾಗಿ ಕಂಸ ಮಹಾರಾಜ ಇದ್ರಲ್ಲ, ಅವ್ರು ನಮ್ಮ ಶಿಷ್ಯ ಅಲ್ಲ.
ಅದು ಎಂತ ನೀವು ಸಾಮಾನ್ಯ ಜನ ಅಲ್ಲ ಮಾರ್ರೆ.
ಕೇಳಿದ್ರೆ ಗೊತ್ತೇ ಇಲ್ಲ ನಿಮ್ಗೆ.
ಈ ನೀವು ಅವ್ರಿಗೆ ವಿದ್ಯೆ ಹೇಳ್ಕೊಟ್ಟದ್ದು ನೀವೇ?
ವಿದ್ಯೆ ಹೇಳ್ಕೊಟ್ಟದ್ದಲ್ಲ, ಕಂಡು ಕಲ್ತದ್ದು.
ಹಾಗಾದ್ರೆ ಅವ್ರು ಒಂದ್ ಜೊತೆ
ನಮ್ಮನ್ನು ನೋಡಿ ಕಂಡು ಕಲ್ತದ್ದು.
ಕಂಡು ಕಲ್ತದ್ದು.
ಯಾವ ಭಾಗ ಕೇಳಿ.
ಸುಳ್ಳಲ್ಲಿ ಯಾವ್ದದ?
ತಂಗಿಯ ಮಕ್ಕಳಿಂದ ಮರಣ ಎನ್ನುವ ವರ್ತಮಾನ ಸಿಕ್ಕಿತ್ತು.
ಹೌದು. ಅಶರೀರವಾಣಿ.
ಅಲ್ವಾ?
ಹಾ.
ಮಕ್ಕಳು ಅವಳು ಹೆತ್ತಾಗ ಕರೆಸುವುದು, ಕೊಲ್ಲುವುದು. ಯಾವ್ದ್ರಲ್ಲಿ ಕೊಂದ್ರು ಅವರು? ಕತ್ತಿಯಲ್ಲಿ ಕಡಿದು.
ಬಂದ್ರ?
ಕೊಲ್ಲುದ?
ಇಲ್ಲ, ಮಕ್ಕಳು ಬಂದಾಗ ಮಕ್ಕಳ ಕಾಲು ಹಿಡಿದು ಹೀಗೆ ಬಂಡೆಗೆ ಅಪ್ಪಳಿಸಿ.
ಆ ಬಂಡೆಗೆ ಅಪ್ಪಳಿಸಿ.
ಅದು ಹೇಗೆ ನೋಡ್ಕೊಂತದ್ದವರು?
ಸುಳ್ಳಲ್ಲ, ಅಲ್ಲ, ಅಪ್ಪಳಿಸಿದ ಹೇಗದು?
ನಾವು ಬಟ್ಟೆ ಹಿಡ್ಕೊಂಡು ಹೀಗೆ ಅಪ್ಪಳಿಸುವುದಿಲ್ವಾ? ಇದನ್ನ ನೋಡಿ ಇದೇ ಅನುಕೂಲ ಅಂತ ಕಾಲು ಹಿಡಿದು ಅಪ್ಪಳಿಸ. ಆ ಲೆಕ್ಕ ನಮ್ಮ ಶಿಷ್ಯ ಅವ್ರು.
ಇವ್ರು ಬಂಡೆ ಅಪ್ಪಳಿಸಿದ್ರೆ ಮುಗಿನ ಮಂಡೆ ಹೊಡೆದೋಯ್ತು.
ಬಂಡೆ ಹೊಡೆದೋಯ್ತು.
ನೀವು ಅಪ್ಪಳಿಸೋದು ಬಟ್ಟೆ ಹೊಡೆದೋಯ್ತಾ?
ಬಳೆ ಬಳೆ ಹೋಯ್ತು, ಬಳೆ ಹೋಯ್ತು. ಹೌದೌದು, ಆ ಲೆಕ್ಕದಲ್ಲಿದ್ದವರು ಅಂತ.
ಹಾ.
ಎಲ್ಲವೂ ನಾವು ಮಡಿ ಮಾಡಿ ಕೊಡುವುದಿಲ್ಲ ಸ್ವಾಮಿ.
ಮತ್ತೆ
ಅದಕ್ಕೆ ರಾಜ ರಾಜ ಅಂತ ಹೇಳುವುದು.
ಇದ ನೀವು ಅದೆಲ್ಲ ಬಾತ್ ಮುಂದುವರಿಸ್ಬೇಡಿ, ಜೊತೆ ಬಟ್ಟೆ ಹೊರದು.
ಅಲ್ಲ, ನಾನದೇ ಬರುವ ಗುಮ್ಮ ವಾಸನೆ ಬಂತದ.
ಗುಮ್ಮಂದ್ರು ಯಾವ ದಾರಿಲಿ ಬಂದ್ರೆ ಹೇಳಿ? ಕಾಲ್ ಸರಿ ನೋಡ್ಕೊಳ್ಳಿ, ಕಾಲ್ ಸರಿ ನೋಡ್ಕೊಳ್ಳಿ.
ಆ, ಹೇಳಿ ಒಂದು ಸರಿ ಉಂಟ.
ಆ ಗುಮ್ಮ.
ಅದು,
ಅದು ನೋಡಿ, ನಮ್ದೆಲ್ಲ ಗಂಧನ ಚಂದನ ಪರಿಮಳ ಗಂಧ ಘಮ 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 ಗುಮ್ಮಲ್ಲ, ಗುಂಪು ಗುಮ್ಮ ಆಗುದಿಲ್ಲ.
ಭಾಗವತರು ಕಮ್ಮ ಆಗ್ಬೇಕು ಅಲ್ವಾ?
ಆ.
ಹೇಳ್ತೆ, ನಿಮ್ಮ ತಪ್ಪಲ್ಲ ಅದು. ನೀವು ಕಮ್ಮ ಆಗ್ಬೇಕಂತಲೇ ಎಲ್ಲ ಹಾಕೊಂಡು ಬರ್ತೀರಿ.
ಹಾ.
ಇಲ್ಲಿ ಬಂದು ಬೆವರು ಬಂದು ಆ ಕಮ್ಮಕ್ಕೆ ಗುಮ್ಮ ಸೇರಿ.
ಹಾ.